ಸೋಲಲ್ಲಿ ಗೆಲುವಲ್ಲಿ ನಿಂತಿರೋ ನನ್ನ ಮಾಧ್ಯಮದ ಮಿತ್ರರು ಮತ್ತು ಪತ್ರಿಕಾ ಮಾಧ್ಯಮದವರು ಹಾಗೂ ನನ್ನ ಎಲ್ಲ ಹಿತೈಷಿಗಳಿಗೆ ನಮ್ಮ ಕುಟೀರ ಚಿತ್ರತಂಡದಿಂದ ತುಂಬು ಹೃದಯದ ಸ್ವಾಗತ ನಿಮಗೆಲ್ಲ. ಈ ಚಿತ್ರ ಕುಟೀರ ಅಂತ ನನ್ನ ಫೇವ್ರೆಟ್ ಜಾನರ್ ಕೂಡ. ಇದೊಂದು ಹಾರರ್ ಕಾಮಿಡಿ. ಒಂದು ಕುಟೀರ ಅಂದರೆ ಗೊತ್ತಾಗುತ್ತೆ, ಒಂದು ಒಂದು ಪಾಳು ಬಿದ್ದಿರೋ ಮನೆ, ಆ ಮನೆ ಒಳಗಡೆ ನಡೆಯುವಂಥ ದೇವ ಚೇಷ್ಟೆಗಳು, ಅದ್ರ ಮೇಲೆ ಈ ಚಿತ್ರ ಬಂದಿದೆ. ಅನೂಪ್ ಅವರು ಈ ಚಿತ್ರದ ನಿರ್ದೇಶಕರು. ಅವ್ರ ಕತೆ ಹೇಳಿದಾಗ ನನಗೆ ಫಸ್ಟು ತುಂಬ ಸಂತೋಷ ಆಗಿದೆ. ಏನಕ್ಕೆ ಅಂತಂದರೆ, ಅವರು ಹಾರರ್ ಕಾಮಿಡಿ ಪಿಕ್ಚರ್ ಅಂತಂದಾಗ ನಾನು ಯಾರನ್ನೂ ನೆನೆಸ್ಕೊಳ್ದೆ ನಿಮ್ಮ ಹತ್ರ ಬಂದೆ ಅಂದಾಗ, ಸೊ ಆ ಹಾರರ್ ಬೇಸ್ಡ್ ಕಾಮಿಡಿ ಇದು ನಂದು 5ನೇ ಪಿಕ್ಚರ್ ಆಗುತ್ತೆ ಇದು. ಇನ್ನು ನಮ್ಮ ನಿರ್ಮಾಪಕರು ಮಧು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲನೇ ದಿನನೇ ಪಂಚಲ್ಲಿ ಬರ್ಬೇಕು ಸರ್ ಅಂತಂದರು. ನನಗೆ ಅರ್ಥ ಆಗಿಲ್ಲ. ಬಟ್ ಮನೆಗೆ ಪಂಚೆ ಎಲ್ಲ ಕೊಟ್ಟು ನಮ್ಮ ಇಡೀ ಟೀಮ್ಗೆ ಪಂಚೆ ಕೊಟ್ಟು ಒಳ್ಳೆ ಔದಾರ್ಯದಿಂದ ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ಒಂದು ಅದ್ಧೂರಿಯಾದಂಥ ಒಂದು ಮೊದಲನೇ ಚಿತ್ರ ಕಂಸಾಳೆ ಫಿಲಮ್ಸ್ ಹೆಸರಿನಲ್ಲಿ ಈ ಚಿತ್ರನ ಶುರು ಮಾಡಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಮಗೆ ಬೆನ್ನೆಲುಬಾಗಿ ನಿಂತಿರೋ ಯೋಗೇಶ್ ಅವರಿದ್ದಾರೆ. ಯೋಗೇಶ್ ಅವರು ಇವರ ಮಾವ. ನಮ್ಮ ಈ ಚಿತ್ರಕ್ಕೆ ಸಂಪೂರ್ಣವಾಗಿ ಎಲ್ಲ ಬೆನ್ನೆಲುಬಾಗಿ ಒಂದು ಸ್ಪೈನಲ್ ಕಾರ್ಡ್ ಅಂತ ಹೇಳ್ಬೋದು. ಆ ಥರ ನಮ್ಮ ಯೋಗೇಶ್ ಅವರು ಈ ಚಿತ್ರಕ್ಕಿದ್ದಾರೆ. ಇನ್ನು ನಮ್ಮ ನಾಯಕಿ ಪ್ರಿಯಾಂಕಾ ತಿಮ್ಮೇಶ್ ಅವರು ಈ ಚಿತ್ರದಲ್ಲಿದ್ದಾರೆ. ಅವ್ರಿಗೆ ಅವ್ರದ್ದು ಒಂದಷ್ಟು ಮೂವೀಸ್ದು ಎಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ. ಅವ್ರಿಗೆ ಈ ಚಿತ್ರದಲ್ಲಿ ಒಂದು ಆ್ಯಂಗ್ಲೋ ಇಂಡಿಯನ್ ಕ್ಯಾರೆಕ್ಟ್ರು ಅವ್ರಿಗೆ ಹೇಳ್ ಮಾಡಿಸ್ದಂಗಿದೆ. ಅವ್ರು ಬರೀ ಕಲರಲ್ಲ, ಪರ್ಫಾರ್ಮೆನ್ಸು ಇರ್ತಾರೆ ಅಂತ ಈ ಚಿತ್ರದಲ್ಲಿ ತೋರಿಸ್ತಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಭರತ್ ಅವರು, ನಾನು ಅವರ ಕಿರಿಕ್ ಪಾರ್ಟಿನೆಲ್ಲ ತುಂಬ ಎಂಜಾಯ್ ಮಾಡಿದೆ. ಅವರು ಈ ಚಿತ್ರದಲ್ಲಿ ಅದ್ಭುತವಾದಂಥ ಒಂದು 4 ಸಾಂಗ್ಸ್ ಕೊಡ್ತಾರೆ. ಅದು ನಮಗೆಲ್ಲರಿಗೂ ಇಷ್ಟ ಆಗುವಂಥ ಸಾಂಗ್ಸ್ ಆಗುತ್ತೆ. ಅವ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಅವರು, ಅವ್ರು ಆ್ಯಕ್ಚುಲಿ ಕ್ಯಾಮ್ರಾಮ್ಯಾನ್ ಅನ್ನೋದಕ್ಕಿಂತ ಮೇಲಾಗೆ ಕ್ಯಾಮ್ರಾ ಮಾಲೀಕರು, ಅವರು ಯೂನಿಟ್ ಮಾಲೀಕರು. ಸೊ ಹಂಗಾಗಿ ಅವರು ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದರೆ ಎಕ್ಸ್ಟ್ರಾ ಲೈಟ್ನು ತರ್ತಾರೆ, ಬಾಡಿಗೆಗೆ ಹಾಕಂಗಿರಲ್ಲ. ಬೇರೆ ಯೂನಿಟ್ ಅಂತ ಅಂದಾಗ N45 ಅಂದರೆ N45 ಒಂದೇ ಬರುತ್ತೆ, N90 ಅಂದರೆ N90 ಒಂದೇ ಬರುತ್ತೆ. ಅವ್ರ ಹತ್ರ ಒಂದು 6-7 ಇದೆ. ಸೊ ನಮ್ಮನ್ನ ಇನ್ನೂ ಚೆನ್ನಾಗಿ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಚಿತ್ರದ ಎಲ್ಲ ನಮ್ಮ ಉತ್ಸಾಹಿ ತಂಡ ಇದೆ. ಇದು ನನ್ನ 25ನೇ ಚಿತ್ರ ಅಂತ ಅವರೇ ಕನ್ಸಿಡರ್ ಮಾಡಿಬಿಟ್ರು. ಆ್ಯಕ್ಚುಲಾಗಿ ನಂದು 110 ಹತ್ರ ಆಗೋಗಿದೆ. ನಿಮ್ಮ ಕ್ಯಾರೆಕ್ಟರ್ ರೋಲ್ದೆಲ್ಲ ಬೇಡ ಸರ್, ಬರೀ ಹೀರೋ ಆಗಿ ಅಂದರು. ಬರೀ ಹೀರೋ ಆಗಂದ್ರು 33 ಆಗೋಗುತ್ತೆ ಅಂದೆ. ಸರ್ ನೀವು 3 2 ಹೀರೋ ಇರೋದು ಬೇಡ ಸರ್, ನೀವು ಸಿಂಗಲ್ ಹೀರೋ ಇರೋದು ಹೇಳಿ ಸರ್ ಅಂದರು. ಹಂಗಾರೆ ಅದು 25ನೇದಪ್ಪ ಅಂದೆ. ಸೊ ಅದಕ್ಕೆ 25ಕ್ಕೆ ಫಿಕ್ಸ್ ಮಾಡಿದ್ದಾರೆ.
ನನ್ನ ಈ 30 ವರ್ಷದ ಜರ್ನಿಯಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಸದಾಕಾಲ ಇರುತ್ತೆ. ನಾನು ಇಲ್ಲಿ ಬಂದಿರುವಂಥ ಸ್ವಲ್ಪ ಟೆಕ್ನಿಷಿಯನ್ಸ್ ಹೆಸರುಗಳನ್ನೇನೋ ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸಿ, ಅವರವರೇ ಮಾತಾಡ್ತಾರೆ. ಎಂದಿನಂತೆ ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರುತ್ತೆ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.